ಮನೆಯಲ್ಲಿ ವಾತಾವರಣ ಹೇಗಿರುತ್ತೆ, ತಂದೆ ಏನು ಮಾಡ್ತಾನೆ, ತಾಯಿ ಏನು ಮಾಡ್ತಾಳೆ, ಅದರ ಮೂಲಕ ಕಲಿತಾರೆ. ಹೇಳಿದ್ದನ್ನಲ್ಲ. ಮಕ್ಕಳು ಎಷ್ಟೇ ದೊಡ್ಡವರಾದರೂ ನಿರ್ಭೀತಿಯಿಂದ ನಮ್ಮ ಜೊತೆ ಮಾತನಾಡುವ ಒಂದು ವಾತಾವರಣ ಮನೆಯಲ್ಲಿ ನಿರ್ಮಾಣ ಆಗ್ಬೇಕು. ನಾವು ಬೆಳೆದು ಬಂದ ಹಾದಿ, ನಾವು ಯಾವ ಜನಾಂಗಕ್ಕೆ ಸೇರಿದವರು, when I say ಜನಾಂಗ, it's not religion. ನಮ್ಮ ಪರಂಪರೆ, ಭಾರತೀಯ ಪರಂಪರೆ, ಮನುಕುಲದ ಪರಂಪರೆ, ನಾಗರಿಕತೆ ಬೆಳೆದು ಬಂದ ಬಗೆ, ಯಾವ ಕಾರಣಕ್ಕಾಗಿ ಒಂದು ನಾಗರಿಕತೆ ಬಿದ್ದಿತು, ಯಾವ ಕಾರಣದಿಂದ ಒಂದು ನಾಗರಿಕತೆ ಉಳಿದಿತು. ಒಂದು ವೇಳೆ ಸರಿಯಾಗಿ ತಂದೆ ತಾಯಿಗಳು ಮಕ್ಕಳಿಗೆ ಪಾಠ ಹೇಳ್ಕೊಟ್ರೆ ಗುರುಗಳ ರೋಲ್ ಕಡಿಮೆ ಆಗುತ್ತೆ. ಗುರುಗಳು ಸರಿಯಾಗಿ ಪಾಠವನ್ನ ಹೇಳ್ಕೊಟ್ಬಿಟ್ರೆ ಪೊಲೀಸ್ ವ್ಯವಸ್ಥೆ, ಏನಪ್ಪ ಪೊಲೀಸ್ ವ್ಯವಸ್ಥೆ, ನಾವಿರೋದು ಏನಕ್ಕೆ? ಒಂದು ಪರೀಕ್ಷೆಯಲ್ಲಿ ಫೇಲ್ ಆದ್ರೆ ಆ ಮಗು ಸಾಯುವ ಸ್ಥಿತಿಗೆ ಬರುತ್ತೆ ಅಂತಂದ್ರೆ ಅಂತ ಶಿಕ್ಷಣ ಪಡೆದ ಪ್ರಯೋಜನ ಏನು? ಅಂತ ಶಿಕ್ಷಣ ಕೊಡುವ ಅವಶ್ಯಕತೆ ಇಲ್ಲ. ಕೊಡುವ ಶಿಕ್ಷಣ ಮಕ್ಕಳನ್ನ ಗಟ್ಟಿಗೊಳಿಸ್ಬೇಕು. ಇಲ್ಲಿ ನಾನು ಬರಲಿಕ್ಕೆ ಕಾರಣ ಒಬ್ಬ ನ್ಯಾಯವಾದಿಗಳು ವೆಂಕಟೇಶ್ ಮೌನಿ ಅಂತ ಹೇಳಿ. ಯಾಕೆ I strongly believe in gardening myself with good people. ನನ್ನನ್ನು ನಾನು ಒಳ್ಳೆಯ ವ್ಯಕ್ತಿಗಳೊಂದಿಗೆ ಸುತ್ತುವರಿಯಲ್ಪಡುವುದನ್ನು ಬಹಳ ಇಷ್ಟಪಡ್ತೇನೆ. ಅವ್ರು ಹೇಗಿದ್ದಾರೆ ಅಂತಂದರೆ, ಜಸ್ಟಿಸ್ ಡಿಲೇಡ್ is denied ಅಂತ ಹೇಳ್ತಾರೆ. ನಮ್ಮ ದೇಶದಲ್ಲಿ ಒಟ್ಟು ವಿಚಾರಣಾ ಹಂತದಲ್ಲಿರುವ ಪ್ರಕರಣಗಳನ್ನು ಮುಗಿಯಲಿಕ್ಕೆ ಎಷ್ಟೋ ದಶಕಗಳು ಬೇಕು. ಒಬ್ಬ ವ್ಯಕ್ತಿಯ ಆಫರ್ಡಬಿಲಿಟಿ, ಒಬ್ಬ ವ್ಯಕ್ತಿಯ ಪೇಯಿಂಗ್ ಕೆಪಾಸಿಟಿ ಮೇಲೆ ಅವನಿಗೆ ನ್ಯಾಯ ಸಿಗುತ್ತೆ ಇಲ್ಲೋ ಅನ್ನೋದು ನಿರ್ಧಾರ ಆಯ್ತದೆ. ಪೊಲೀಸ್ ಸ್ಟೇಷನ್ನೇ ಆಗಿರಲಿ, ನ್ಯಾಯಾಲಯಗಳೇ ಆಗಿರಲಿ, ಗೆದ್ದವನು ಸೋತ, ಸೋತವನು ಸತ್ತ ಅನ್ನೋ ಒಂದು ನಾಣ್ಣುಡಿ ಭಾರತೀಯ ನ್ಯಾಯ ವ್ಯವಸ್ಥೆಯ ಮೇಲಿದೆ. ಇದರ ಮಧ್ಯ ನಮ್ಮ ವೆಂಕಟೇಶ್ ಮೌನಿ ಸರ್ ಅವರ ತಂದೆಯವರು ಅಪರೂಪ, ಯಾರಿಗೆ ಯಾರೂ ಇಲ್ಲವೋ ಅವ್ರ ಪರ ನಾವಿದ್ದೀವಿ ಅನ್ನೋದನ್ನು ನಿರೂಪಿಸಿದವರು. ಅವರ ಮೇಲಿನ ಗೌರವ ಮತ್ತು ನಮ್ಮ ಗಿರೀಶ್ ರವರ ಮೇಲಿನ ಪ್ರೀತಿಯಿಂದ ಇಲ್ಲಿ ಬಂದೆ. ಇನ್ನೊಂದು ಏನಂದರೆ, It's my national duty, being an all India servant, ಒಬ್ಬ ಅಖಿಲ ಭಾರತ ಸೇವೆಗೆ ಸೇರಿದ ವ್ಯಕ್ತಿಯಾಗಿ ನಾನು 2008ರಲ್ಲಿ IPS ಹುದ್ದೆಗೆ ಸೇರಿದ್ದು. Born in 1985, studied in Kannada medium till graduation. ಪದವಿ ಮುಗಿಯುವವರೆಗೂ ಕನ್ನಡ ಮಾಧ್ಯಮದಲ್ಲೇ ಓದಿದ್ದು. ಗದಗ ಜಿಲ್ಲೆಯ ಪುಟ್ಟ ಗ್ರಾಮ ನೀಲ್ಗುಂದ ಅಂತ ಒಂದು ಸಣ್ಣ ಹಳ್ಳಿ. Parents are farmers. Became IPS at the age of 23. Now I am 38, completed 15 years of service. Served in almost 10 districts as ASP, Assistant Superintendent of Police, Kalaburgi, Assistant Superintendent of Police, Belagavi Jille, Assistant Superintendent of Police, Ballari, as SP, Davangere, Hassan, Shivamogga, Mysuru, Bangalore Rural, DCP West, CIDಯ ಎಲ್ಲ ವಿಭಾಗ, as SP Special Enquiry, Homicide and Burglary, Admin, Cyber Crime, what not. Now I am DIG Fire Service and Emergency, Fire and Emergency Services. In the last 15 years, ಕಳೆದ 15 ವರ್ಷಗಳ ಸೇವಾ ಅನುಭವ, 2 ವರ್ಷ ತರಬೇತಿಯನ್ನು ಹೊರತುಪಡಿಸಿದರೆ ನಾನು ಕಲ್ತಿದ್ದೇನು, what I have learn being in crucial position ಅಂದರೆ, ಸಮಾಜ ಸುಭದ್ರ ಸಮಾಜ, ಶಾಂತಿಯುತ ಸಮಾಜದ ಬೆಳವಣಿಗೆಗೆ 3 ವ್ಯಕ್ತಿಗಳು ಬಹಳ ಕಾರಣೀಕರ್ತರಾಗ್ತಾರೆ. ಒಂದು ಪೇರೆಂಟ್ಸ್. ಮೊನೆಯು ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅಂತ. ಮೊದಲು ಪಾಠ ಆರಂಭ ಆಗೋದು ಮನೆಯಲ್ಲಿ. ಮಕ್ಕಳು ಹೇಳೋದನ್ನ ಕಲಿಯಲ್ಲ, ನೋಡಿದ್ದನ್ನ ಕಲಿತಾರೆ. Imitation is man's basic trait. ಅನುಕರಣೆ ಎನ್ನುವುದು ಮನುಷ್ಯನ ಮೂಲ ಗುಣ, ಮೂಲ ಸ್ವಭಾವ. ತಂದೆ ಹೇಗೆ ಮಾತನಾಡ್ತಾನೋ ಮಗು ಹಾಗೆ ಮಾತನಾಡ್ತಿರುತ್ತೆ. ನಾವು ಹೇಳ್ತೀವಿ ಹೋಲಿಕೆ, ತಾತನ ಗುಣ ಹೊತ್ತಿದ್ದಾನೆ, ತಾತನ ಥರ ಇದ್ದಾನೆ, ಮೂಗು ಅವ್ರ ಕಾಕನ ಥರ ಇದೆ, ಚಿಕ್ಕಪ್ಪನ ಥರ ಇದೆ, ಅವ್ರ ಅಜ್ಜಿ ಥರ ಅವನ ರೂಪಲಕ್ಷಣಗಳಿದೆ, ಧ್ವನಿ ಅವರ ಹಾಗೆ ಇದೆ, ಗುಣಗಳು ಅವರ ತಂದೆದು ಬಂದಿದೆ, ತಾಯಿದು ಬಂದಿದೆ ಅಂತ. What we pass jeans ಮೂಲಕ ತಂದೆ ಕಡೆಯಿಂದ 5 ವಂಶ, 5 ಜನರೇಷನ್, ತಾಯಿಯ ಕಡೆಯಿಂದ 7 ಜನರೇಷನ್ಸ್, 7 ವಂಶಗಳ, ಒಟ್ಟು 12 ವಂಶಗಳ ವಂಶ DNAದ ಜೀನ್ಸ್ ಮಕ್ಕಳಲ್ಲಿರ್ತದೆ.
ಹಾಗಾಗಿನೇ ರೂಪ ಲಕ್ಷಣಗಳೊಂದಿಗೆ, ಫಿಸಿಕಲ್ ಫೀಚರ್ಸ್ ಜೊತೆ ಆ ಬುದ್ಧಿಮತ್ತೆ, ಮಾನಸಿಕ ಸಾಮರ್ಥ್ಯವೂ ಮಕ್ಕಳಿಗೆ ಬಂದಿರುತ್ತೆ. ಆ ಮಕ್ಕಳು ಅದರ ಜೊತೆಗೆ ಪ್ರಾರಂಭಿಕ ಹಂತದಲ್ಲಿ ಮನೆಯಲ್ಲಿ ವಾತಾವರಣ ಹೇಗಿರುತ್ತೆ, ತಂದೆ ಏನ್ ಮಾಡ್ತಾನೆ, ತಾಯಿ ಏನ್ ಮಾಡ್ತಾಳೆ, ಅದರ ಮೂಲಕ ಕಲಿತಾರೆ, ಹೇಳಿದ್ದನ್ನಲ್ಲ. ಹಾಗಾಗಿ ಹಿಂದೆ ಏನ್ ಮಾಡ್ತಾ ಇದ್ರು ಅಂದ್ರೆ, ಅನುಕರಣೆ ಯೋಗ್ಯ ವ್ಯಕ್ತಿಯ ಹತ್ತಿರ ಸಾವಿರಾರು ವರ್ಷಗಳ ಹಿಂದೆ ಅನುಕರಣೆಗೆ ಯೋಗ್ಯವಾದ ವ್ಯಕ್ತಿಯ ಹತ್ತಿರ ಮಕ್ಕಳನ್ನ ಪಾಠ ಕಲೀಲಿಕ್ಕೆ ಬಿಡ್ತಿದ್ರು. ಸರ್ವಸಂಗ ಪರಿತ್ಯಾಗಿಗಳಾಗಿ ಮನೆ ಮಠ ಸಂಸಾರವನ್ನ ಬಿಟ್ಟ ಒಬ್ಬ ಗುರು, ಒಬ್ಬ ಋಷಿ ಹತ್ತಿರ ಮಕ್ಕಳನ್ನ ಗುರುಕುಲದಲ್ಲಿ ಮಕ್ಕಳನ್ನ ಬಿಡ್ತಾ ಇದ್ರು. ಈಗ ಪದ್ಧತಿ ಇದೆಯಾ? ಹಿತಶಾಲೆಯೇ ಆಗಲಿ, ಇನ್ನೊಂದು ನಾಳೆ ಹೈಸ್ಕೂಲೇ ಆಗಲಿ, PUCನೇ ಆಗಲಿ, ಗ್ರ್ಯಾಜುಯೇಷನ್ನೇ ಆಗಲಿ, ಮಕ್ಕಳಿಗೆ ಕೆಡಲಿಕ್ಕೆ ಬೇಕಾದ ಎಲ್ಲ ವಾತಾವರಣಗಳು ಹೊರಗಡೆ ಇದೆ. ಪೊಲೀಸ್ ಅಧಿಕಾರಿಯಾಗಿ ಮನುಷ್ಯತ್ವದ ಕುರೂಪಗಳ ಜೊತೆ ಸಂಭಾಷಿಸುವುದೇ, ಸಂದರ್ಶಿಸುವುದೇ, ಇನ್ವೆಸ್ಟಿಗೇಷನ್ ಮಾಡುವುದೇ ನಮ್ಮ ಮೂಲಭೂತ ಕರ್ತವ್ಯ. ಪೊಲೀಸ್ ಅಧಿಕಾರಿಯಾಗಿ ಮನುಷ್ಯನ ಕುರೂಪಗಳಂತೇನಿದೆ, ಕೆಟ್ಟತನ ಅಂತೇನಿದೆ, ಅದೆಲ್ಲವೂ ಪೊಲೀಸ್ ಠಾಣೆಯ ಮೆಟ್ಟಿಲೇ ಇರುತ್ತೆ. ಸಣ್ಣ ಮಗು ಮಿಸ್ಸಿಂಗ್ರಿಂದ ಹಿಡಿದು, ಬೈಕ್ ಕಳ್ಳತನದಿಂದ ಹಿಡಿದು, ಹೆಣ್ಣು ಹುಡುಗಿಯ ಕಿಡ್ನ್ಯಾಪ್, ಎಲೋಪ್ಮೆಂಟ್, ಮಾನಭಂಗ, ಕೊಲೆ, ಅತ್ಯಾಚಾರಗಳ ಹಿಂದೆ ಹಿಡಿದು ಪ್ರತಿಯೊಬ್ಬ ಆರೋಪಿಯನ್ನ ನಾವು ವಿಚಾರಣೆಗೊಳಪಡಿಸ್ತೇವೆ. ನಮ್ಮಷ್ಟು ಕುರೂಪತೆಯನ್ನ ಈ ಸಮಾಜದ ಯಾವ ವ್ಯವಸ್ಥೆಯೂ ನೋಡುವುದಿಲ್ಲ. ಅದರ ಆಧಾರದ ಮೇಲೆ ಹೇಳುವುದಾದರೆ, I have not come across any criminal whose parents were well educated. ಯಾವ ತಂದೆ ತಾಯಿ ಯಾವ ಮನೆತನದಲ್ಲಿ ಒಬ್ಬ ಮಗುವಿಗೆ ಅವನು 18 ವರ್ಷವನ್ನ ಕಳೆಯುವ ಮೊದಲು ಪ್ರತಿನಿತ್ಯ ಅರ್ಧದಿಂದ 1 ಗಂಟೆಗಳ ಕಾಲ ತಂದೆ ತಾಯಿ ಜೊತೆಗೆ ಕುಳಿತು ಅವನಿಗೆ ಪಾಠವನ್ನು ಹೇಳಿಕೊಟ್ಟಿದ್ದೆಯಾದಲ್ಲಿ ಸರಿ ತಪ್ಪು, ನ್ಯಾಯ ಅನ್ಯಾಯ, ಭೂತ ವರ್ತಮಾನ ಭವಿಷ್ಯತ್, ನಾವು ನಿನ್ನಿಂದ ಏನು ನಿರೀಕ್ಷೆಯನ್ನ ಮಾಡ್ತೇವೆ, ನಿನ್ನ ಜವಾಬ್ದಾರಿಗಳೇನು, ನಾವು ನಿನ್ನಿಂದ ಬಯಸೋದೇನು, ನಾವು ನಿನಗೇನು ಕೊಡ್ತೇವೆ, ಏನು ಕೊಡ್ಲಿಕ್ಕಾಗಲ್ಲ, ಈ ಕನಸುಗಳನ್ನು ಬಿತ್ತೋದು. I am a father of 3 kids. ನನ್ನ ಮನೆಯಲ್ಲಿ ನಮಗೆ 3 ಜನ ಮಕ್ಕಳಿದ್ದಾರೆ. ಮೊದಲನೇ ಮಗಳು ಭೂಮಿ, 5ನೇ ತರಗತಿ. ಎರಡನೇ ಮಗಳು ಅಗನ್ಯ, ಫಸ್ಟ್ ಸ್ಟ್ಯಾಂಡರ್ಡ್. ನನ್ನ ಮೂರನೇ ಮಗ ವಿಕ್ರಮಾದಿತ್ಯ, 3 year old. Invariably me and my wife Doctor Triveni, Minimum 40 to 45 minutes apart from home work, apart from school work, study hours ಬಿಟ್ಟು we interact. My daughter ದೊಡ್ಡವಳು ನನ್ನ ಇಂಟರ್ವ್ಯೂ ಮಾಡ್ತಾಳೆ. She ask me, how was your interview in UPSC? Father, what did you do? ಏನ್ ಮಾಡಿದೆ ನೀನು? ಆ ಹ್ಯಾಬಿಟ್ ಅನ್ನ ಇವಾಗ್ಲಿಂದಾನೇ ನಾವು ಇನ್ಕಲ್ಕೇಟ್ ಮಾಡ್ತೀವಿ. ನಾನು ಎಷ್ಟೇ ಸಂದಿಗ್ಧ ಪದ ಇದ್ರೂ ಅವಳ ಜೊತೆ ಮುಕ್ತವಾಗಿ ನಾವು ಚರ್ಚೆ ಮಾಡ್ತೀವಿ, ಏನೇ ಇರಲಿ ಅದು. ನ್ಯೂಸಲ್ಲಿ ಏನಾದರೂ ಬಂತು ಅಂತಂದ್ರೆ ಅದನ್ನ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತೀವಿ. ಟಾಪಿಕ್ ಆಫ್ the day ಅಂತ ಇಡ್ತೀವಿ. I ask her to write every day. ನಾನೊಬ್ಬ IPS ಅಧಿಕಾರಿ, DIG, ನನಗಿನ್ನೂ 21 ವರ್ಷ ಸರ್ವಿಸ್ ಇದೆ. ಅವ್ರ ಲೈಫ್ ಸೆಕ್ಯೂರ್ ಮಾಡಲಿಕ್ಕೆ ಅವರಷ್ಟೇ ಅಲ್ಲ, ಮುಂಬರೋ 3 ಜನರೇಷನ್, ಅವ್ರ ಮಕ್ಕಳು ಅವ್ರ ಮಕ್ಕಳು, I will not face any challenges. ಆದರೂ ಯಾಕೆ? ನನ್ನ ಹೆಂಡತಿ doctor, Sophia school, home tutor, ಆದರೂ ಯಾಕೆ ನಾವು ಹೇಳ್ತೀವಿ? ನಾವು ಒಂದು ಒಳ್ಳೆಯ ಶಾಲೆಗೆ ಸೇರಿಸಿದ ತಕ್ಷಣ ಪಾಲಕರ ಜವಾಬ್ದಾರಿ ಮುಗಿಯಲ್ಲ. ಅವ್ರನ್ನ ಒಂದು ಟ್ಯೂಷನ್ಗೆ ಹಾಕಿ ಭರತನಾಟ್ಯಮೋ ಅಥವಾ ಇನ್ನೊಂದು ಸ್ಪೋರ್ಟ್ಸೋ ಸ್ಕೇಟಿಂಗೋ, ನಮ್ಮ ಜವಾಬ್ದಾರಿ ಮುಗಿಯಲ್ಲ. ಆ ಬಾಂಡ್ ಅನ್ನೋದು ಮಕ್ಕಳು ಎಷ್ಟೇ ದೊಡ್ಡವರಾದರೂ ನಿರ್ಭೀತಿಯಿಂದ ನಮ್ಮ ಜೊತೆ ಮಾತನಾಡುವ ಒಂದು ವಾತಾವರಣ ಮನೆಯಲ್ಲಿ ನಿರ್ಮಾಣ ಆಗ್ಬೇಕು. ನಾವು ಬೆಳೆದು ಬಂದ ಹಾದಿ, ನಾವು ಯಾವ ಜನಾಂಗಕ್ಕೆ ಸೇರಿದವರು, when I say ಜನಾಂಗ, it's not religion. ನಮ್ಮ ಪರಂಪರೆ, ಭಾರತೀಯ ಪರಂಪರೆ, ಮನುಕುಲದ ಪರಂಪರೆ, ನಾಗರಿಕತೆ ಬೆಳೆದು ಬಂದ ಬಗೆ, ಯಾವ ಕಾರಣಕ್ಕಾಗಿ ಒಂದು ನಾಗರಿಕತೆ ಬಿದ್ದಿತು, ಯಾವ ಕಾರಣದಿಂದ ಒಂದು ನಾಗರಿಕತೆ ಉಳಿದಿತು. The other day I was discussing with her about Greece, Egypt. Egypt ಅಂತ ಒಂದು ನಾಗರಿಕತೆ ಇತ್ತಮ್ಮ, ಮೆಸ್ಪೊಟೋಮಿಯಾ ಅಂತ ಒಂದು ನಾಗರಿಕತೆ ಇತ್ತಮ್ಮ, ಗ್ರೀಸ್ ಅಂತ ಒಂದು ನಾಗರಿಕತೆ ಇತ್ತಮ್ಮ. Then I will ask her to Google it. ನೋಡ್ದ ಮಗ, did you go through it? ಏನ್ ಕಲ್ತೆ ನೀನು ಅದರಿಂದ? Tell me 5 points. ಏನಮ್ಮ 5 ಪಾಯಿಂಟ್ಸು ಅಂತ. Why it is essential? I said 3 ಅಂತ. ಇದು ಫೇಲ್ ಆದರೆ ಜವಾಬ್ದಾರಿ ಸ್ಕೂಲ್ ಮಾಸ್ಟರ್ಗಳಿಗೆ ಹೆಚ್ಚಿಗೆ ಆಗುತ್ತೆ. The responsibility of teachers will increase. Guru Brahma Guru Vishnu ಗುರುದೇವನ್ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೇ ಶ್ರೀ ಗುರುವೇ ನಮಃ. ಅಂತ ಗುರುಗಳು ಸಿಗೋದು ಬಹಳ ಕಡಿಮೆ. I am happy that Girish ಅವ್ರು ಹೇಳ್ತಾ ಇದ್ರು ಲಕ್ಷಗಟ್ಟಲೆ ನಾವು ಸಂಬಳ ಕೊಡ್ತೀವಿ ಅಂತ. ಟೀಚರ್ಸ್ಗೆ ಆ್ಯಕ್ಚುಲಿ ಹೆಚ್ಚಿಗೆ ಸಂಬಳ ಕೊಡ್ಬೇಕು. ಟೀಚರ್ಸ್ಗೆ ಆ್ಯಕ್ಚುಲಿ ಹೆಚ್ಚಿಗೆ ಸಂಬಳ ಕೊಡ್ಬೇಕು. ಪ್ರೈಮರಿ ಹೈಸ್ಕೂಲ್ನವ್ರಿಗೆ ಇನ್ನೂ ಹೆಚ್ಚಿಗೆ ಕೊಡ್ಬೇಕು.
ಯಾಕೆ ಕೊಡಬೇಕು? How should be a teacher? ನನಗೆ ಟೀಚರ್ ಇದ್ರು, G G Chowdi teacher, Ravindra R Pattan, Swami Nirbhayananda ಸರಸ್ವತಿಯವರು, ಗದಗಿನ ರಾಮಕೃಷ್ಣ ವಿವೇಕಾನಂದ ಆಶ್ರಮದವರು. I am 3 time drop out. SLC ಬರುವುದರೊಳಗಾಗಿ 3 ಸಾರಿ ನಾನು ಡ್ರಾಪ್ ಔಟ್. 7ನೇ ತರಗತಿಗೆ ಒಂದು ಸಾರಿ, 8ನೇ ತರಗತಿಗೆ ಒಂದು ಸಾರಿ, 10ನೇ ತರಗತಿಗೆ ಒಂದು ಸಾರಿ. I was often seen in the fields than in the schools. ಶಾಲೆಯಲ್ಲಿ ಕಾಣುವುದಕ್ಕಿಂತ ಹೆಚ್ಚಾಗಿ ನಾನು ಕಾಣುತ್ತಿದ್ದೆ ಹೊಲದಲ್ಲಿ, ಕನ್ಸ್ಟ್ರಕ್ಷನ್ ಸೈಟಲ್ಲಿ. ಪ್ರತಿ ಸಾರಿ ನನ್ನ ವಾಪಸ್ ಹೇಳ್ಕೊಂಬಂದು ಹಾಜರಿ ಕೊಟ್ಟು ಪಾಠ ಹೇಳಿ ಪರೀಕ್ಷೆ ಬರೆಸಿದವರು ನನ್ನ ಗುರುಗಳು. ರವೀಂದ್ರ ಆರ್ ಪಟ್ಟಣ್ ಅಂತ ಒಬ್ರು ಅಣ್ಣ ಬಸವಣ್ಣ, ಅವ್ರನ್ನ ನೋಡಿದ್ರೆ ಬಸವಣ್ಣನೇ ಬಸವೇಶ್ವರನೇ. ಬರೀ ವಚನಗಳನ್ನು ಹೇಳೋದಲ್ಲ ನಿತ್ಯ ಬದುಕಿನಲ್ಲಿ. ನಾನು ಡ್ರಾಪ್ ಔಟ್ ಆದಾಗ ಮನೆಯಲ್ಲಿ ಇಟ್ಕೊಂಡು ಅನ್ನ ಹಾಕಿ ನನಗೆ ಪಾಠ ಹೇಳ್ಕೊಟ್ರು teachers. If parents fail, teachers role. ಆ ರೀತಿ ಪಾಠ ಮಾಡಿ ಮಕ್ಕಳನ್ನ, ಮುಂದಿನ ಭವಿಷ್ಯದ ಪ್ರಜೆಗಳನ್ನ ನಾವು ಅಡ್ರೆಸ್ ಮಾಡ್ತಿದ್ದೀವಿ ಅನ್ನೋ ಟೀಚರ್, ಪ್ರಶ್ನೆಗಳನ್ನ ಕೇಳುವ ಸ್ವಭಾವವನ್ನು ಬೆಳೆಸುವ ಟೀಚರ್, ಉದಾತ್ತ ಗುಣಗಳನ್ನ ಅವರ ವ್ಯಕ್ತಿತ್ವದಲ್ಲಿ ಬೆಳೆಸುವ ಟೀಚರ್. ಬರೀ ಪಾಠ ಹೇಳೋದಷ್ಟೇ ಅಲ್ಲ, ವಿಜ್ಞಾನ ಯಾಕೆ ಕಲಿಬೇಕು, ಗಣಿತವನ್ನ ಯಾಕೆ ಕಲಿಬೇಕು, ಕನ್ನಡವನ್ನ ಯಾಕೆ ಓದ್ಬೇಕು, ಸಾಹಿತ್ಯದಿಂದ ನಾವು ಕಲಿಯೋದೇನಿದೆ, civics, environmental science, GK, ಆ ಭರತನಾಟ್ಯ, ಒಂದು ಹಾಡು, ಒಂದು ಗದ್ಯ, ಒಂದು ಪದ್ಯ, ಅದರ ಹಿಂದಿರುವ ಉದ್ದೇಶ ಏನು ಹೇಳಿಕೊಟ್ಟು ಕುತೂಹಲ ಹೆಚ್ಚಾಗಿಸುವ ಗುರುಗಳು. ಸಾ ವಿದ್ಯಾ ಯಾ ವಿಮುಕ್ತಯೇ, ವಿದ್ಯೆ ಬಗ್ಗಿರೋ ವರ್ಡ್ ಇದು. ಯಾವುದು ನಮ್ಮನ್ನ ಎಲ್ಲ ಕಷ್ಟದಿಂದ ಪಾರು ಮಾಡುತ್ತದೆಯೋ ಅದು ನಿಜವಾದ ವಿಜ್ಞಾನ. ನಹಿ ಜ್ಞಾನೇನ ಸದೃಶ್ಯಂ, ಜ್ಞಾನಕ್ಕಿಂತ ಮಿಗಿಲಾದದ್ದು ಇನ್ನೊಂದಿಲ್ಲ. Education is or shall be a refuge in adversity and an ornament in prosperity. ಅರಿಸ್ಟಾಟಲ್ರು ಹೇಳಿದ್ದು, ನಾವು ಪಡೆಯುವ ಶಿಕ್ಷಣ ನಮ್ಮ ಕಷ್ಟ ಕಾಲಕ್ಕೆ ನಮಗೆ ಸಂರಕ್ಷಿಸಬೇಕಂತೆ, ನಮ್ಮ ಉಳ್ಳ ಕಾಲಕ್ಕೆ, ಶ್ರೀಮಂತಿಕೆಯ ಕಾಲಕ್ಕೆ ಆಭರಣದಂತೆ ನಮ್ಮ ನಡೆ ನುಡಿ ಜೀವನದ ಮೂಲಕ ಕಂಗೊಳಿಸಬೇಕಂತೆ. ಅಂತ ಶಿಕ್ಷಣ ಕೊಡ್ತಕ್ಕಂಥ ಗುರುಗಳು ಸಿಗಬೇಕು. ಇವರು ಫೇಲ್ ಆದ್ರು ಅಂದ್ರೆ ಪೊಲೀಸ್ ಇಲಾಖೆ ನಮಗ್ ಬಹಳ ಕಷ್ಟ ಆಗಿಬಿಡ್ತದೆ ಕೆಲಸ. ಒಂದ್ ವೇಳೆ ಸರಿಯಾಗಿ ತಂದೆ ತಾಯಿಗಳು ಮಕ್ಕಳಿಗೆ ಪಾಠ ಹೇಳ್ಕೊಟ್ರೆ ಗುರುಗಳ ರೋಲ್ ಕಡಿಮೆ ಆಗುತ್ತೆ. ಗುರುಗಳು ಸರಿಯಾಗಿ ಪಾಠವನ್ನ ಹೇಳ್ಕೊಟ್ಬಿಟ್ರೆ ಪೊಲೀಸ್ ವ್ಯವಸ್ಥೆ ಏನಪ್ಪ ಪೊಲೀಸ್ ವ್ಯವಸ್ಥೆ, ನಾವಿರೋದು ಏನಕ್ಕೆ? Every day in and out, ಪ್ರತಿ ದಿವಸ ಬೆಳಗ್ಗೆ ಎದ್ರೆ ಸಾಕು, ಸಾವಿರಾರು ಆ TV open ಮಾಡಿದ್ರೆ ಸಾಕು, ನೋಡಿದರೆ ಸಾಕು, ಮಗು ಆತ್ಮಹತ್ಯೆ, ಪರೀಕ್ಷೆಗೆ ಹೆದರೋದು, ರಿಸಲ್ಟ್ಸ್ ಬರಬೇಕಾದ್ರೆ ನಾವೆಲ್ಲ ಪೂರ್ತಿ ಡೆಪ್ಯೂಟ್ ಮಾಡ್ತೀವಿ. ಈ ಕೆರೆ, ಹೈ ರೈಸ್ಡ್ ಬಿಲ್ಡಿಂಗು, ಎಲೆಕ್ಟ್ರಿಕಲ್ ಪೋಲ್ಗಳು, ಮೆಡಿಕಲ್ ಶಾಪ್ಗಳು, ವಿದೌಟ್ ಪ್ರಿಸ್ಕ್ರಿಪ್ಷನ್ ಏನು ಪಾಯ್ಸನ್ ಕೊಡಬೇಡಿ ಸ್ವಾಮಿ, ಕೆರೆಗಳ ಹತ್ರ ಯಾರಾದ್ರೂ ಬಂದ್ರೆ ಅವ್ರಿಗೆ ಚೆಕ್ ಮಾಡೋದು, ಯಾಕೆ ಬಂದಿದ್ದೀರಾ ಅಂತ, ಎಲ್ಲಿ ಮಗು ಆತ್ಮಹತ್ಯೆ ಮಾಡ್ಕೊಂಡು ಬಿಡುತ್ತೋ ಅಂತ. ಅಂದ್ರೆ ಒಂದು ಪರೀಕ್ಷೆಯಲ್ಲಿ ಫೇಲ್ ಆದ್ರೆ ಆ ಮಗು ಸಾಯುವ ಸ್ಥಿತಿಗೆ ಬರುತ್ತೆ ಅಂತಂದ್ರೆ ಅಂತ ಶಿಕ್ಷಣ ಪಡೆದ ಪ್ರಯೋಜನ ಏನು? ಅಂತ ಶಿಕ್ಷಣ ಕೊಡುವ ಅವಶ್ಯಕತೆ ಇಲ್ಲ. ಕೊಡುವ ಶಿಕ್ಷಣ ಮಕ್ಕಳನ್ನ ಗಟ್ಟಿಗೊಳಿಸ್ಬೇಕು.